ಹಾಯ್, ನಮಸ್ತೆ ಎಲ್ಲರಿಗೂ. ಎಲ್ಲರಿಗೂ Info Media Jagattu ಚಾನಲಿನ ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹೋಪ್ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡು ಭಾವಿಸ್ಕೊಂಡು ಇವತ್ತಿನ ಒಂದು ವಿಡಿಯೋನ ಶುರು ಮಾಡಿಬಿಡೋಣ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ಗೋಲ್ಡ್ ಮತ್ತು ಸಿಲ್ವರ್ ರೇಟ್ನ ಕೇಳಿದ್ರೆ ಬೆಚ್ಚ ಬೀಳೋದಂತೂ ಗ್ಯಾರಂಟಿ ಅಂತಲೇ ಹೇಳ್ಬೋದು. ಚಿನ್ನ ಖರೀದಿ ಮಾಡುವುದಕ್ಕೆ ಕನಸಾಗಲಿದೆ ಸ್ನೇಹಿತರೆ. ಹಾಗಿದ್ರೆ 24 ಕ್ಯಾರೆಟ್ನ ಚಿನ್ನದ ದರ ಎಷ್ಟಿದೆ, 18 ಕ್ಯಾರೆಟ್ ಚಿನ್ನದ ದರ ಎಷ್ಟಿದೆ, ಇನ್ನು 22 ಕ್ಯಾರೆಟ್ ಚಿನ್ನದ ದರ ಎಷ್ಟಿದೆ, 1 ಗ್ರಾಮ್ಗೆ, 8 ಗ್ರಾಮ್ಗೆ, 10 ಗ್ರಾಮ್ಗೆ, 100 ಗ್ರಾಮ್ಗೆ ನಿನ್ನೆಗೆ ಹೋಲಿಕೆಯನ್ನು ಮಾಡಿದರೆ ಇಂದು ಎಷ್ಟು ಏರಿಕೆಯಾಗಿದೆ ಅಥವಾ ಇಳಿಕೆಯಾಗಿದೆ, ಟೋಟಲ್ ಇನ್ಫಾರ್ಮೇಷನ್ನ ಗೋಲ್ಡ್ ಮತ್ತು ಸಿಲ್ವರ್ ಅಪ್ಡೇಟ್ ಬಗ್ಗೆ ಇದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಇದನ್ನೆಲ್ಲ ತಿಳ್ಕೋಬೇಕು ಅಂದರೆ ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡಬಾರ್ದು. ಅಂದರೆ ವಿಡಿಯೋನ ಕಟ್ ಮಾಡಿ ಕಟ್ ಮಾಡಿ ಓಡಿಸ್ಕೊಂಡೋಗಿ ನೋಡಬಾರ್ದು, ಫುಲ್ ಇನ್ಫಾರ್ಮೇಷನ್ ಅರ್ಥ ಆಗಲ್ಲ. ಸೊ ಹಾಗಾಗಿ ಎಲ್ಲ ವಿಡಿಯೋದಲ್ಲೂ ತಿಳಿಸ್ತಾ ಇರ್ತೀನಿ. ಬಿಗಿನಿಂದ ಎಂಡ್ ತನಕ ವಿಡಿಯೋನ ವಾಚ್ ಮಾಡಿ. ವಿಡಿಯೋದಲ್ಲಿ ಒಳ್ಳೆ ಮಾಹಿತಿ ಸಿಕ್ಕಿದ್ದಲ್ಲಿ ತಪ್ಪದೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇನ್ಫಾರ್ಮಿಡಿಯಾಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಓಕೆ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆ ಮತ್ತೊಮ್ಮೆ thank you so much ಅಂತ ಹೇಳ್ತಾ ವಿಡಿಯೋದ ಕಡೆ ಗಮನ ಕೊಡ್ತಾ ಹೋಗೋಣ. ಸ್ನೇಹಿತರೆ, ಇಂದು 24 ಕ್ಯಾರೆಟ್ನ 1 ಗ್ರಾಮ್ ಚಿನ್ನದ ದರ ಎಷ್ಟಿದೆ ಮೈಸೂರು, ಬೆಂಗಳೂರು ಪ್ರಮುಖ ನಗರಗಳಲ್ಲಿ ಅನ್ನತ್ತ ತಿಳಿಸ್ಕೊಡ್ತಾ ಹೋಗ್ತೇನೆ. ಓಕೆ, ಇಂದು 1 ಲಕ್ಷದ ಸ್ನೇಹಿತರೆ 6,090 ರೂಪಾಯಿ ಇದೆ 10 ಗ್ರಾಮ್ ಚಿನ್ನದ ದರ, 24 ಕ್ಯಾರೆಟ್ನ ಚಿನ್ನದ ದರ. ಇನ್ನು ನಿನ್ನೆಯ ಬೆಲೆ 1,05,880 ರೂಪಾಯಿ ಇದೆ. ಅಂದರೆ 210 ರೂಪಾಯಿ ಜಾಸ್ತಿಯಾಗಿದೆ ನಿನ್ನೆಗೆ ಹೋಲಿಕೆಯನ್ನು ಮಾಡಿದರೆ. ಇನ್ನು 100 ಗ್ರಾಮ್ಗೆ ಸ್ನೇಹಿತರೆ 10,60,900 ರೂಪಾಯಿ ಇದೆ ಇಂದಿನ ಬೆಲೆ 24 ಕ್ಯಾರೆಟ್ ಚಿನ್ನದ ದರ. ಇನ್ನು ನಿನ್ನೆಯ ಬೆಲೆ 10,58,800 ರೂಪಾಯಿ ಇದೆ. ಅಂದರೆ 2,100 ರೂಪಾಯಿ ಜಾಸ್ತಿಯಾಗಿದೆ ಅಂತಲೇ ಹೇಳ್ಬೋದು. ಅದೇ ರೀತಿ 8 ಗ್ರಾಮ್ಗೆ 84,872 ರೂಪಾಯಿ ಇದೆ ಸ್ನೇಹಿತರೆ ಇಂದಿನ ಬೆಲೆ. ನಿನ್ನೆಯ ಬೆಲೆ 84,704 ರೂಪಾಯಿ ಇದೆ. ಅಂದರೆ 168 ರೂಪಾಯಿ ಜಾಸ್ತಿಯಾಗಿದೆ. ಇನ್ನು 1 ಗ್ರಾಮ್ಗೆ 10,609 ರೂಪಾಯಿ ಇದೆ 24 ಕ್ಯಾರೆಟ್ನ ಚಿನ್ನದ ದರ. ನಿನ್ನೆಯ ಬೆಲೆ 10,588 ರೂಪಾಯಿ ಇದೆ. ಅಂದರೆ 21 ರೂಪಾಯಿ ಬದಲಾವಣೆಯನ್ನು ನೀವು ನೋಡ್ತಾ ಇರ್ಬೋದು. ಅದೇ ರೀತಿ 22 ಕ್ಯಾರೆಟ್ನ 1 ಗ್ರಾಮ್ ಚಿನ್ನದ ದರ 8 ಗ್ರಾಮು ಮತ್ತು 10 ಗ್ರಾಮು 100 ಗ್ರಾಮ್ಗೆ ನೋಡ್ತಾ ಹೋಗೋಣ, ಎಷ್ಟು ಬದಲಾವಣೆ ಆಗಿದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಇಂದಿನ ಬೆಲೆ 9,725 ಇಂದಿನ ಚಿನ್ನದ ದರ 22 ಕ್ಯಾರೆಟ್ನ. ನಿನ್ನೆಯ ಬೆಲೆ 9,705, ಅಂದರೆ 20 ರೂಪಾಯಿ ಬದಲಾವಣೆಯನ್ನು ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ. ಇನ್ನು 8 ಗ್ರಾಮ್ ಚಿನ್ನದ ದರವನ್ನು ನೋಡೋದಾದರೆ 800 ರೂಪಾಯಿ ಇದೆ ಸ್ನೇಹಿತರೆ ಇಂದಿನ ಬೆಲೆ. ನಿನ್ನೆಯ ಬೆಲೆ 77,604 ರೂಪಾಯಿ ಇದೆ ಅಂತಲೇ ಹೇಳ್ಬೋದು. ಅಂದರೆ 160 ರೂಪಾಯಿ ಬದಲಾವಣೆಯನ್ನು ನೀವು ನೋಡ್ತಾ ಇರ್ಬೋದು ಸ್ನೇಹಿತರೆ, ಜಾಸ್ತಿ ಆಗಿದೆ ನಿನ್ನೆಗೆ ಹೋಲಿಕೆಯನ್ನು ಮಾಡಿದರೆ. ಇನ್ನು 100 ಗ್ರಾಮ್ಗೆ 97,250 ರೂಪಾಯಿ ಇಂದಿನ ಬೆಲೆ. ನಿನ್ನೆಯ ಬೆಲೆ 97,050 ರೂಪಾಯಿ ಇದೆ. ಅಂದರೆ 200 ರೂಪಾಯಿ ಜಾಸ್ತಿ ಆಗಿದೆ ಸ್ನೇಹಿತರೆ 10 ಗ್ರಾಮ್ಗೆ 22 ಕ್ಯಾರೆಟ್ಗೆ. ಇನ್ನು 100 ಗ್ರಾಮ್ಗೆ 9,72,500 ರೂಪಾಯಿ ಇದೆ ಹಿಂದಿನ ಬೆಲೆ. ನಿನ್ನೆಯ ಬೆಲೆ 9,70,500 ರೂಪಾಯಿ ಇದೆ. ಅಂದರೆ 2,000 ರೂಪಾಯಿ ಬದಲಾವಣೆಯನ್ನು ನೀವು ನೋಡ್ತಾ ಇರ್ಬೋದು ನಿನ್ನೆಗೆ ಹೋಲಿಕೆಯನ್ನು ಮಾಡಿದರೆ 100 ಗ್ರಾಮ್ಗೆ ಸ್ನೇಹಿತರೆ 2,000 ಜಾಸ್ತಿ ಆಗಿದೆ. ಇನ್ನು ಅದೇ ರೀತಿ 18 ಕ್ಯಾರೆಟ್ ಆಭರಣ ಚಿನ್ನದ ದರವನ್ನು ನೋಡೋದಾದರೆ 18 ಕ್ಯಾರೆಟ್ ಆಭರಣ ಚಿನ್ನದ ದರ 1 ಗ್ರಾಮ್ಗೆ ಸ್ನೇಹಿತರೆ 7,957 ರೂಪಾಯಿ ಇದೆ ಹಿಂದಿನ ಬೆಲೆ. ನಿನ್ನೆಯ ಬೆಲೆ 7,941 ರೂಪಾಯಿ ಇದೆ. ಅಂದರೆ 16 ರೂಪಾಯಿನ ನೀವು ಬದಲಾವಣೆಯನ್ನು ನೋಡ್ತಾ ಇರ್ಬೋದು 1 ಗ್ರಾಮಲ್ಲಿ ಸ್ನೇಹಿತರೆ. ಅದೇ ರೀತಿ 8 ಗ್ರಾಮ್ಗೆ 63,656 ರೂಪಾಯಿ ಇದೆ ಹಿಂದಿನ ಬೆಲೆ. ನಿನ್ನೆಯ ಬೆಲೆ 63,528 ರೂಪಾಯಿ ಇದೆ. ಅಂದರೆ 128 ರೂಪಾಯಿ ಬದಲಾವಣೆ ಆಗಿದೆ ನಿನ್ನೆಗೆ. ಇನ್ನು 10 ಗ್ರಾಮ್ಗೆ 79,579 ರೂಪಾಯಿ ಇದೆ ಸ್ನೇಹಿತರೆ ಹಿಂದಿನ ಬೆಲೆ. ನಿನ್ನೆಯ ಬೆಲೆ 79,410 ರೂಪಾಯಿ ಇದೆ. ಅಂದರೆ 160 ರೂಪಾಯಿ ಜಾಸ್ತಿ ಆಗಿದೆ. ಇನ್ನು 100 ಗ್ರಾಮ್ಗೆ ಹೇಳೋದಾದರೆ 18 ಕ್ಯಾರೆಟ್ ಆಭರಣ ಚಿನ್ನದ ಬೆಲೆ 100 ಗ್ರಾಮ್ಗೆ ಇಂದಿನ ಬೆಲೆ 7,95,700 ರೂಪಾಯಿ ಇದೆ ಹಿಂದಿನ ಬೆಲೆ. ನಿನ್ನೆಯ ಬೆಲೆ 7,94,100 ರೂಪಾಯಿ ಇದೆ ಸ್ನೇಹಿತರೆ. ಅಂದರೆ 1,600 ರೂಪಾಯಿ ಬದಲಾವಣೆಯನ್ನು ನೀವು ನೋಡ್ತಾ ಇರ್ಬೋದು, ಜಾಸ್ತಿ ಆಗಿದೆ ಅಂತಲೇ ಹೇಳ್ಬೋದು. ಅದೇ ರೀತಿ ಬೆಳ್ಳಿಯ ಬೆಲೆಯಲ್ಲೂ ಕೂಡ ಸಾಕಷ್ಟು ಬದಲಾವಣೆಯನ್ನು ನೀವು ನೋಡ್ಬೋದು ಸ್ನೇಹಿತರೆ. 1 ಗ್ರಾಮ್ ಬೆಳ್ಳಿಯ ದರ, ಇನ್ನು 8 ಗ್ರಾಮ್ 10 ಗ್ರಾಮ್ ಬೆಳ್ಳಿಯ ದರ ಎಷ್ಟಿದೆ ಅನ್ನೋದನ್ನ ನೋಡ್ತಾ ಹೋಗೋಣ. 1 ಕೆಜಿಗೂ ಕೂಡ ಎಷ್ಟಿದೆ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತೀನಿ. ಮೊದಲನೇದಾಗಿ ಪ್ರಮುಖ ನಗರಗಳಲ್ಲಿ ಬೆಳ್ಳಿಯ ದರ 100 ಗ್ರಾಮ್ಗೆ ಎಷ್ಟಿದೆ ಅಂದರೆ ಸ್ನೇಹಿತರೆ, ಚೆನ್ನೈಯಲ್ಲಿ 13,610 ರೂಪಾಯಿ ಇದೆ ಸ್ನೇಹಿತರೆ. ಇನ್ನು ಮುಂಬೈಯಲ್ಲಿ 12,610, ದೆಹಲಿಯಲ್ಲೂ ಕೂಡ 12,610 ರೂಪಾಯಿ ಇದೆ. ಕೋಲ್ಕತ್ತಾದಲ್ಲೂ ಕೂಡ 100 ಗ್ರಾಂ ಬೆಳ್ಳಿಯ ದರ 12,610 ರೂಪಾಯಿ ಇದೆ. ಬೆಂಗಳೂರು, ಮೈಸೂರಲ್ಲೂ ಕೂಡ 12,610 ಇದೆ. ದಾವಣಗೆರೆಯಲ್ಲೂ ಕೂಡ ಸ್ನೇಹಿತರೆ 12,610 ಇದೆ. ಆದರೆ ಹೈದರಾಬಾದು ಮತ್ತು ಕೇರಳದಲ್ಲಿ ಸ್ವಲ್ಪ ಜಾಸ್ತಿ ಇದೆ ಅಂತಲೇ ಹೇಳ್ಬೋದು. 13,610 ರೂಪಾಯಿ ಇದೆ ಸ್ನೇಹಿತರೆ. ಕೇರಳದಲ್ಲೂ ಕೂಡ 13,610 ರೂಪಾಯಿ ಇದೆ. ಪುಣೆ, ವಡೋದರ, ಅಹಮದಾಬಾದಲ್ಲಿ ಸ್ನೇಹಿತರೆ 100 ಗ್ರಾಂ ಬೆಳ್ಳಿಯ ದರ 12,610 ರೂಪಾಯಿ ಇದೆ ಅಂತಲೇ ಹೇಳ್ಬೋದು.
ಹೈದರಾಬಾದು ಮತ್ತು ಕೇರಳ, ಇನ್ನು ಚೆನ್ನೈಯಲ್ಲಿ ಸ್ನೇಹಿತರೆ ಪ್ರಮುಖ ನಗರಗಳಿಗೆ ಹೋಲಿಕೆಯನ್ನು ಮಾಡಿದರೆ 1,000 ಜಾಸ್ತಿ ಇರಲಿದೆ. ಯಾವಾಗಲೂ ಕೂಡ ಸ್ವಲ್ಪ ಇಲ್ಲಿ ಬೆಳ್ಳಿಯ ರೇಟ್ ಜಾಸ್ತಿ ಇರಲಿದೆ ಅಂತಲೇ ಹೇಳ್ಬೋದು. ಇದಕ್ಕೆ ಕಾರಣ ಕೂಡ ತಿಳಿಸ್ಕೊಡ್ತಾ ಹೋಗ್ತೀನಿ. ಇನ್ನು ಪ್ರಮುಖ ನಗರಗಳಲ್ಲಿ 22 ಕ್ಯಾರೆಟ್ನ 1 ಗ್ರಾಮ್ ಚಿನ್ನದ ದರವನ್ನು ತಿಳಿಸ್ಕೊಡ್ತೀನಿ. ಯಾಕಂದರೆ ಯಾವ ನಗರಗಳಲ್ಲಿ ಚಿನ್ನವನ್ನು ಮತ್ತು ಬೆಳ್ಳಿಯನ್ನು ಖರೀದಿ ಮಾಡುವುದಕ್ಕೆ ಸ್ನೇಹಿತರೆ ನಿಮ್ಗಳಿಗೂ ಕೂಡ ಈಸಿಯಾಗುತ್ತೆ. ಸೊ ಹಾಗಾಗಿ ತಿಳ್ಕೊತಾ ಹೋಗಿ. ಮೊದಲನೇದಾಗಿ ಚೆನ್ನೈಯಲ್ಲಿ 1 ಗ್ರಾಮು ಚಿನ್ನದ ದರ 22 ಕ್ಯಾರೆಟ್ ಸ್ನೇಹಿತರೆ 9,706 ರೂಪಾಯಿ ಇದೆ ಹಿಂದಿನ ಬೆಲೆ. ಮುಂಬೈಯಲ್ಲೂ ಕೂಡ 9,706 ರೂಪಾಯಿ. ಆದರೆ ದೆಹಲಿಯಲ್ಲಿ 9,721 ರೂಪಾಯಿ ಇದೆ ಸ್ನೇಹಿತರೆ. ಇನ್ನು ಕೋಲ್ಕತ್ತಾದಲ್ಲಿ 9,706 ರೂಪಾಯಿ ಇದೆ. ಬೆಂಗಳೂರಲ್ಲೂ ಕೂಡ 9,706. ಇನ್ನು ಹೈದರಾಬಾದು, ಕೇರಳ, ಪುಣೆಯಲ್ಲೂ ಕೂಡ 9,706 ರೂಪಾಯಿ ಇದೆ. ಇನ್ನು ವಡೋದರದಲ್ಲಿ ಸ್ನೇಹಿತರೆ 9,711 ರೂಪಾಯಿ ಇದೆ. ಇನ್ನು ಅಹಮದಾಬಾದಲ್ಲೂ ಕೂಡ 9,711 ರೂಪಾಯಿ ಇದೆ. ಸ್ನೇಹಿತರೆ, ಚಿನ್ನ ಬೆಳ್ಳಿಯನ್ನು ಖರೀದಿ ಮಾಡುವುದಕ್ಕೆ ಸ್ನೇಹಿತರೆ ಸೂಕ್ತ ಸಮಯವಲ್ಲ ಅಂತಲೇ ಹೇಳ್ಬೋದು. ಯಾಕಂದರೆ ಚಿನ್ನ ಬೆಳ್ಳಿಯ ರೇಟ್ ಸತತವಾಗಿ ಏರಿಕೆಯನ್ನು ಕಾಣ್ತಿದೆ. ಇನ್ನು ಯಾಕೆ ಪ್ರಮುಖ ನಗರಗಳಲ್ಲಿ ಚಿನ್ನ ಬೆಳ್ಳಿ ರೇಟ್ ಯಾಕೆ ಪ್ರಮುಖ ನಗರಗಳಲ್ಲಿ ಇಷ್ಟೊಂದು ಜಾಸ್ತಿ ಇದೆ, ಇಷ್ಟೊಂದು ಕಡಿಮೆ ಇದೆ, ಬೇರೆ ನಗರಗಳಿಗೆ ಹೋಲಿಕೆ ಮಾಡಿದರೆ ಮತ್ತೊಂದು ನಗರಗಳಲ್ಲಿ ಯಾಕೆ ಜಾಸ್ತಿ ಇದೆ ಅನ್ನೋರಿಗೆ ಸ್ನೇಹಿತರೆ ಇದು ಉತ್ತರ ಅಂತಲೇ ಹೇಳ್ಬೋದು. ಅಬಕಾರಿ ಸುಂಕವನ್ನು ಆ್ಯಡ್ ಮಾಡ್ತಾರೆ, ಮೇಕಿಂಗ್ ಶುಲ್ಕಗಳು ಮತ್ತು ರಾಜ್ಯ ತೆರಿಗೆ ಅಂದರೆ GSTಗಳಂತಹ ಕೆಲವು ನಿಯತಾಂಕಗಳನ್ನು ಆಧರಿಸಿ ದೇಶದ ಪ್ರದೇಶಗಳಿಗೆ ಚಿನ್ನ ಬೆಳ್ಳಿಯ ಬೆಲೆ ಬದಲಾಗುತ್ತದೆ. ಇದು ಮೇನ್ ಕಾರಣ ಅಂತಲೇ ಹೇಳ್ಬೋದು. ಇನ್ನು ಚಿನ್ನವನ್ನು ಖರೀದಿ ಮಾಡಲು ಹೊರಟಿದ್ದರೆ ಸ್ನೇಹಿತರೆ ಹಾಲ್ಮಾರ್ಕ್ ನೋಡಿದ ನಂತರವೇ ಚಿನ್ನವನ್ನು ಖರೀದಿಸಿ. ಚಿನ್ನದ ಶುದ್ಧತೆಯನ್ನು ಪರಿಶೀಲಿಸಲು ಸರ್ಕಾರಿ ಅಪ್ಲಿಕೇಶನ್ನನ್ನು ಸಹ ಬಳಸಬಹುದು. BIS care app ಮೂಲಕ ಚಿನ್ನದ ಶುದ್ಧತೆಯನ್ನು ಕಂಡುಕೊಳ್ಬಹುದು. ಇದಲ್ಲದೆ ಈ ಆ್ಯಪ್ ಮೂಲಕ ದೂರು ಕೂಡ ನೀಡಬಹುದು. ಒಟ್ಟಿನಲ್ಲಿ ಬಂಗಾರದ ದರ ಏರಿಕೆಯ ಸಮಾಜದ ಹೂಡಿಕೆ ಮನೋಭಾವ, ಖರೀದಿಸುವ ಶಕ್ತಿ ಮತ್ತು ಆರ್ಥಿಕ ಸ್ಥಿರತೆಯ ಚಿತ್ರಣವನ್ನು ತೋರಿಸುತ್ತದೆ. ಬಂಗಾರ ಬೆಲೆ ಬದಲಾವಣೆ ಕೇವಲ ಹಣಕಾಸಿನ ವಿಚಾರವಲ್ಲ ಸ್ನೇಹಿತರೆ, ಅದು ಜನಜೀವನದ ಹಾದಿಯಲ್ಲಿಯೂ ಕೂಡ ಮಹತ್ತರ ಪ್ರಭಾವ ಬೀರುವ ಅಂಶವಾಗಿದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಯಾರೆಲ್ಲ ಚಿನ್ನ ಬೆಳ್ಳಿಯನ್ನು ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀರಾ, ಪ್ರತಿನಿತ್ಯ ಅಪ್ಡೇಟ್ಸ್ಗಳನ್ನ ತಿಳ್ಕೊಂಡು ಖರೀದಿ ಮಾಡಿ. ಯಾಕಂದರೆ ಸ್ನೇಹಿತರೆ, ಚಿನ್ನದ ದರ ಅಥವಾ ಚಿನ್ನದ ಬೆಲೆಯಲ್ಲಿ ಹೊಸ ದಾಖಲೆ ಅಂತಲೇ ಹೇಳ್ಬೋದು. ಇಂದು ಸೆಪ್ಟೆಂಬರ್ 2ನೇ ತಾರೀಕು ಚಿನ್ನ ಬೆಳ್ಳಿಯ ಬೆಲೆ ಈ ರೀತಿ ಇತ್ತು ಅಂತಲೇ ಹೇಳ್ಬೋದು. ಬಂಗಾರವು ಸ್ನೇಹಿತರೆ ಎಂದಿಗೂ ಕೇವಲ ಆಭರಣವಲ್ಲ ಸ್ನೇಹಿತರೆ, ಅದು ಶುದ್ಧ ಭದ್ರತೆ ಮತ್ತು ಹೂಡಿಕೆಯ ಸಂಕೇತವಾಗಿದೆ. ಇನ್ನು ಕಾಲಾಂತರದಿಂದಲೂ ಕೂಡ ಸ್ನೇಹಿತರೆ ಅದು ಕುಟುಂಬದ ಆರ್ಥಿಕ ಬಂಡವಾಳದ ಭಾಗವಾಗಿ ಸ್ಥಳ ಪಡೆದಿದ್ದು ಜನರ ನಂಬಿಕೆಯನ್ನು ಗೌರವಿಸಿದ ಅಂಶವಾಗಿದೆ. ಇಂತಹ ಬಂಗಾರದ ದರದಲ್ಲಿ ಬರುವ ಏರಿಕೆಗಳು ಜನಜೀವನದ ಹಲವು ಅಂಶಗಳನ್ನು ತಾಕುತ್ತವೆ ಅಂತಲೇ ಹೇಳ್ಬೋದು.
ಸೊ ಹಾಗಾಗಿ ಸ್ನೇಹಿತರೆ, ಚಿನ್ನ ಬೆಳ್ಳಿಯ ಬೆಲೆ ಈ ರೀತಿ ಇದೆ ಅಂತಲೇ ಹೇಳ್ಬೋದು. ಆದರೆ ಚಿನ್ನ ಬೆಳ್ಳಿಯ ಬೆಲೆ ಇಂದು ಸೆಪ್ಟೆಂಬರ್ 2, 2025 gold price ಹೇಗಿತ್ತು ಅಂದರೆ ಸ್ನೇಹಿತರೆ, ದರ ಏರಿಕೆಯ ಪರಿಣಾಮವಾಗಿ ಸಾಮಾನ್ಯ ಖರೀದಿದಾರರು ಹೊಸ ಆಭರಣಗಳನ್ನು ಖರೀದಿಸುವಲ್ಲಿ ಹಿಂಜರಿಯುತ್ತಾರೆ. ಇದನ್ನೇ ಮತ್ತೊಂದು ಕಡೆ ಹೂಡಿಕೆದಾರರು ಬಂಗಾರವನ್ನು ಭದ್ರ ಆಸ್ತಿಯಂತೆ ಪರಿಗಣಿಸುತ್ತಾರೆ. ಮದುವೆ, ಹಬ್ಬ ಹರಿದಿನ, ವಿಶೇಷ ಸಂದರ್ಭಗಳಲ್ಲಿ ಬಂಗಾರವನ್ನು ಕೊಂಡುಕೊಳ್ಳುವ ಅಭ್ಯಾಸ ಮಾತ್ರ ಮುಂದುವರಿಯುತ್ತದೆ. ಆದರೆ ಸ್ನೇಹಿತರೆ, ದರಗಳ ಏರಿಕೆಯಿಂದ ಬಂಗಾರ ಖರೀದಿ ಸಮಯ ಎಂಬ ಪ್ರಶ್ನೆ ಹೆಚ್ಚು ಪ್ರಸ್ತುತವಾಗುತ್ತದೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಸ್ನೇಹಿತರೆ, ಚಿನ್ನ ಮತ್ತು ಬೆಳ್ಳಿಯ ದರ ಎಷ್ಟೊಂದು ಏರಿಕೆಯಾಗಿರುವ ಕಾರಣ ಖರೀದಿ ಮಾಡೋದಕ್ಕೆ ಮಧ್ಯಮ ವರ್ಗದವರಿಗಂತೂ ತುಂಬಾ ಕಷ್ಟ ಅಂತಲೇ ಹೇಳ್ಬೋದು. ಯಾರೆಲ್ಲ ಚಿನ್ನ ಮತ್ತು ಬೆಳ್ಳಿಯನ್ನು ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀರಾ, ಸೊ ಅವರು ಪ್ರತಿನಿತ್ಯ ಅಪ್ಡೇಟ್ಸ್ಗಳನ್ನ ತಿಳ್ಕೊಂಡು ನಿಮಗೆ ಸೂಕ್ತ ಅಂದರೆ ಮಾತ್ರ ಚಿನ್ನ ಬೆಳ್ಳಿಯನ್ನು ಖರೀದಿ ಮಾಡಿ ಅಂತ ಹೇಳ್ತಾ ನಾನು ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಇವತ್ತಿನ ಒಂದು ವಿಡಿಯೋದಲ್ಲಿ ಒಳ್ಳೆಯ ಮಾಹಿತಿ ಸಿಕ್ಕಿದ್ದಲ್ಲಿ, ಈ ವಿಡಿಯೋ ಯೂಸ್ಫುಲ್ ಅನಿಸಿದ್ದಲ್ಲಿ ದಯವಿಟ್ಟು ವಿಡಿಯೋಗೊಂದು ಲೈಕ್ ಕೊಟ್ಟು, ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಇನ್ಫಾರ್ಮಿಡಿಗೆ ಸಬ್ಸ್ಕ್ರೈಬ್ ಆಗಿ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರಿಗೆ ಮತ್ತೊಮ್ಮೆ thank you so much ಅಂತ ಹೇಳ್ತಾ ಮತ್ತೊಂದು ವಿಡಿಯೋ ಜೊತೆ ಮತ್ತೊಂದು ಹೊಸ ಅಪ್ಡೇಟಲ್ಲಿ ಸಿಗ್ತೀನಿ. Thank you for watching.